ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ವನಜಾಕ್ಷಿ ಬಾಸುರ್. ನಾನು ಎಸ್ ಎಂ ವಿ ಕೆ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದು, ಇಂದು ನಾವು ಛಲಮನೆ ಮೆರೆವೆಂ ಎಂಬ ಪದ್ಯದ ಪುನರಾವಲೋಕನವನ್ನು ಮಾಡುತ್ತಿದ್ದೇವೆ. ಛಲಮನೆ ಮೆರೆವೆಂ ಪದ್ಯವನ್ನು ಬರೆದ ಕವಿ ರನ್ನ. ಒಂಬೈನೂರ ನಲವತ್ತೊಂಬತ್ತರಂದು ದಕ್ಷ ಬಾಗಲಕೋಟೆ ಜಿಲ್ಲೆಯ ಮುದುವಳಲು ಎಂಬ ಎಂಬಲ್ಲಿ ಜನಿಸಿದನು. ಇವನು ಎರಡನೇ ತೈಲ ತೈಲಪನ ಆಸ್ಥಾನದಲ್ಲಿದ್ದನು. ಎರಡನೇ ತೈಲಪನು ಇವನಿಗೆ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿದನು. ಈ ರನ್ನ ಕವಿಯು ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಚಕ್ರೇಶ್ವರ ಚರಿತಂ, ಸಾಹಸ ಭೀಮ ವಿಜಯಂ ಎಂಬ ಮುಂತಾದ ಕೃತಿಗಳನ್ನು ರಚಿಸಿದ್ದಾನೆ. ರನ್ನ ಕವಿಯು ನಿಘಂಟು ರಚನೆಯಲ್ಲಿ ಕನ್ ರನ್ನ ಕಂದ ಎಂಬ ನಿಘಂಟು ರಚನೆಯನ್ನ ಮಾಡಿದ್ದಾನೆ. ಕನ್ ರನ್ನ ಕವಿಯು ಕನ್ನಡದ ರತ್ನತ್ರಯ ರತ್ನತ್ರಯರಲ್ಲಿ ಒಬ್ಬನಾಗಿದ್ದಾನೆ. ಛಲಮನೆ ಮೆರೆವೆಂ ಛಲಮನೆ ಮೆರೆವೆಂ ಅನ್ನೋ ಪಾಠ ನಮಗೆ ಯಾಕೈತಿ, ಇದ್ರ ಬಗ್ಗೆ ಏನು ಅಂತಂದು ಹೇಳಿ ಇವತ್ತು ನಾವು ನೋಡ್ ನೋಡ್ತಾ ಹೋಗೋಣಂತ. ಮೊದಲನೇದಾಗಿ ಇದ್ರ ಹಿಂದಿನ ಪದ್ಯವಾದಂಥ ಕೌರವೇಂದ್ರನ ಕೊಂದೆ ನೀನು ಅಂದ್ರ ಇವೆರಡು ಪದ್ಯ ಮಹಾಭಾರತದ ಒಂದು ಕಥೆಗೆ ಬರ್ತಾವು. ಅಲ್ಲಿ ಕೌರವೇಂದ್ರನ ಕೊಂದೆ ನೀನು ಅನ್ನೋದೇ ಮಹಾಭಾರತದ ಯುದ್ಧ ನಡೀತಿರ್ತತಿ. ಅಂದ್ರ ಪಾಂಡವರು ಹದಿಮೂರು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನ ಮಾಡಿ ಮುಗಿಸ್ ಬಂದಾಗ ಅವ್ರಿಗೆ ಪಾಂಡವರಿಗೆ ಹೊಳ್ಳಿ ರಾಜ್ಯವನ್ನ ಕೇ ರಾಜ್ಯವನ್ನ ಕೇಳಾಕ ಕೃಷ್ಣನ ಕಳ್ಸಿರ್ತಾರ ದುರ್ಯೋ ದುರ್ಯೋಧನನ ಆಸ್ಥಾನಕ್ಕ. ಅವಾಗ ದುರ್ಯೋಧನ ಅವರ ರಾಜ್ಯನ ಕೊಡಾಕ ಒಪ್ಪಂಗಿಲ್ಲ, ಯುದ್ಧವನ್ನ ಮಾಡೋಣಂತಂದು ಹೇಳ್ತಾನ. ಆಗ ಕೃಷ್ಣ ಯುದ್ಧಕ್ಕೆ ಒಪ್ಕೊಂಡು ಹೊಳ್ ಬಂದು ಪಾಂಡವರಿಗೆ ವಿಷಯನ ತಿಳಿಸಿದಾಗ ಮಹಾಭಾರತ ಯುದ್ಧ ಸ್ಟಾರ್ಟ್ ಆಕತಿ. ಅವಾಗ ಪಾಂಡವರನ್ನ ರಕ್ಷಿಸಾಕ ಕೃಷ್ಣ ತನ್ನೆಲ್ಲಾ ಮಾರ್ಗಗಳನ್ನು ಉಪಯೋಗಿಸ್ತಾನ. ಅಲ್ಲಿ ಕ ಪಾಂಡವರನ್ನ ನಾ ಶಮನಗೊಳಿಸಬಹುದಾದಂಥ ಒಂದು ಶಕ್ತಿ ದುರ್ಯೋಧನನೊಳಗಿರ್ತತಿ. ಅದು ಯಾರಂತಂದ್ರ ಕರ್ಣ. ಆ ಕರ್ಣನ್ನ ನಾವು ಸೋಲಿಸ್ ಆ ಕರ್ಣನ್ನ ನಾವು ಕುಂದಿಸ್ದಾಗ ಅಥವಾ ಸೋಲಿಸಿದಾಗ ಪಾಂಡವರಿಗೆ ವಿಜಯ ಸಿಗ್ತತಿ ಅಂತಂದು ಹೇಳಿ ಕೃಷ್ಣಗ ತಿಳಿದಿರ್ತತಿ. ಆ ಒಂದು ಆ ಒಂದು ಬುದ್ಧಿಕೆ ಬುದ್ಧಿವಂತಿಕೆಯನ್ನ ಉಪಯೋಗಿಸ್ಕೊಂಡು ಕೃಷ್ಣನು ಕರ್ಣನ ಒಂದು ಜನ್ಮ ರಹಸ್ಯವನ್ನ, ಜನ್ಮ ವೃತ್ತಾಂತವನ್ನ ತಿಳಿಸುವುದರ ಮೂಲಕ ಕೃಷ್ಣನಿಗೆ ತನ್ನ ಜನ್ಮ ರಹಸ್ಯವನ್ನ ತಿಳಿಸಿ ಅವನನ್ನ ಕುಂದಿಸ್ತಾನ. ಅಂದ್ರ ಕರ್ಣ ಕೃಷ್ ಮಹಾಭಾರತದ ಯುದ್ಧದೊಳಗ ಪಾಂಡವರಿಗೆ ಯಾವ ಹಾನಿಯನ್ನು ಮಾಡ್ಲ್ದಂಗ ಕೃಷ್ಣ ಆ ಒಂದು ಪದ್ಯದೊಳಗ ಮಾಡ್ತಾನ. ಅಲ್ಲಿಗೆ ಕರ್ಣನ್ ಪಾರ್ಟ್ ಮುಗೀತ. ಇನ್ನು ಈ ಪದ್ಯದೊಳಗೆ ಏನ್ ಹೇಳ್ತಾರ ಅಂತಂದ್ರ, ಅಲ್ಲಿ ಕರ್ಣ ಆಮೇಲೆ ಅವನ ಎಲ್ಲಾ ಸಹೋದರರು ತೀರ್ಕೊಂಡಿರ್ತಾರ. ಅವಾಗ ಭೀಷ್ಮ ಮಹಾಭಾರತದ ಯುದ್ಧದೊಳಗ ಶರಸಯ್ಯ ಮೇಲೆ ಮಲಗಿರ್ತಾನ. ಈಗ ಮನೆಯೊಳಗೆ ಯಾರ ಹಿರಿಯರು ಇರ್ತಾರ, ಅವ್ರ ಆಶೀರ್ವಾದವನ್ನ ತಗೊಂಡು ಮುಂದೆ ನಮ್ಗೇನೋ ಒಂದ್ ಒಳ್ಳೇದಾಗ್ಬೇಕು ಅಂತಂದ್ರ ನಮ್ಮ ಮನೆ ತಂದೆ ತಾಯಿ ಹೇಳಿರ್ತಾರ ನಮ್ಗೆ, ಹೋಗಿ ದೊಡ್ಡರ ಆಶೀರ್ವಾದ ತಗೊಂಬಾ, ಜೀವನದೊಳಗೆ ಒಳ್ಳೇದಾಕೇತಿ, ಮುಂದೆ ನಮ್ಗೆ ಏನೋ ಒಂದ್ ಒಳ್ಳೇದ್ ನಮ್ಮ ಜೀವನದೊಳಗೆ ನಡಿಬೇಕಂದ್ರ ದೊಡ್ಡರ ಆಶೀರ್ವಾದ ಇರ್ಬೇಕು ಅಂತಂದು ಹೇಳಿ ದುರ್ಯೋಧನನ ತಂದೆ ತಾಯಿಯಾದ ಗಾಂಧಾರಿ ಮತ್ತು ಧೃತರಾಷ್ಟ್ರರು ದುರ್ಯೋಧನನನ್ನ ಭೀಷ್ಮರಲ್ಲಿಗೆ ಆಶೀರ್ವಾದ ಪಡೆದು ಸಲಹೆಯನ್ನ ಕೇಳ್ಕೊಂಡ್ ಬಾ ಅಂತಂದು ಹೇಳಿ ಕಳ್ಸಿರ್ತಾರ. ಆಗ ದುರ್ಯೋಧನ ಭೀಷ್ಮರ ಹತ್ರ ಬರ್ತಾನ. ಬಂದು ಆಶೀರ್ವಾದ ತಗೊಂಡು ನನಗೆ ಸಲಹೆಯನ್ನ ನೀಡಿ, ಮುಂದಿನ ಯುದ್ಧದಲ್ಲಿ ನಾನು ಏನ್ ಮಾಡ್ಬೇಕು ಅಂತಂದು ಹೇಳಿ ಕೇಳಿದಾಗ, ಮುಂದಿನ ಯುದ್ಧ ಮಾಡೋದು ಬೇಡ, ನೀನು ಪಾಂಡವರೊಡನೆ ಸಂಧಿ ಮಾಡ್ಕೋ, ಪಾಂಡವರು ನಾನು ಹೇಳಿದ ಮಾತನ್ನ ಯಾ ತೆಗೆದು ಹಾಕಂಗಿಲ್ಲ ಅಂತಂದೇಳಿ ಹೇಳಿದಾಗ, ಇಲ್ಲ ಒಂದು ಸ್ವಲ್ಪ ಹುಸಿನಾಗೆ ಬೀರ್ತಾನ. ಯಾಕಂದ್ರ ಅವ ಹುಸಿನಾಗೆ ಬೀರಾಕ ಕಾರಣ ಏನಂತಂದ್ರ, ಅವನ ಸಮಸ್ತ ಸೇನೆನ್ ಕಳ್ಕೊಂಡಿರ್ತಾನ, ನೂರು ಜನ ತಮ್ಮಂದ್ರ ಕಳ್ಕೊಂಡಿರ್ತಾನ, ಆಮೇಲೆ ಪ್ರೀತಿಯ ತಮ್ಮ ದುಶ್ಯಾಸನ ಕರ್ಣನನ್ನ ಕಳ್ಕೊಂಡಿರೋಂಥ ಒಂದು ಕಿಚ್ಚು ದುರ್ಯೋಧನನ ಮನಸ್ಸಿನೊಳಗೆ ಇರ್ತತಿ. ಆ ಕಿಚ್ಚು ಇದ್ದಾಗ್ಲೂ ಅವನು ಯುದ್ಧವನ್ ಯುದ್ಧವನ್ನ ನಿಲ್ಸಕ ಸಾಧ್ಯನ ಇಲ್ಲ. ಯಾಕಂದ್ರ ಆ ನೋವು ಅವನೊಳಗೆ ಇರ್ತತಿ. ಆಮೇಲೆ ನಾನು ಸಂಧಿಯನ್ನು ಮಾಡ್ಕೊಳಂಗಿಲ್ಲ, ನಾನು ಯುದ್ಧವನ್ನೇ ಮಾಡ್ತೀನಿ, ನಾನು ಈ ನೆಲಕ್ಕಾಗಿ ಯುದ್ಧ ಮಾಡಕ್ಕಂತಿಲ್ಲ, ಛಲಕ್ಕಾಗಿನ ಯುದ್ಧ ಮಾಡ್ತೀನಿ. ನಾನು ನಿಮ್ಮ ಹತ್ರ ಯಾಕೆ ಬಂದೆ ಅಂತಂದ್ರೆ, ನಿಮ್ಮ ಹತ್ರ ಆಶೀರ್ವಾದವನ್ನು ಪಡೆದು ಸಲಹೆ ಕೇಳಲು ಬಂದೆ ವಿನಃ ಸನ್ ಪಾಂಡವರೊಡನೆ ಸಂಧಿ ಮಾಡ್ಕೊಳಕ ನಾನು ಸಂಧಿಯನ್ನು ಮಾಡಿಕೊಳ್ಳುವಂತಹ ಸಲಹೆಗಾಗಿ ನಿಮ್ಮ ಹತ್ರ ಬರಲಿಲ್ಲ. ನಾನು ನಾಳೆ ಯುದ್ಧದಲ್ಲಿ ಏನು ಮಾಡಬೇಕು ಅದನ್ನಷ್ಟ ಹೇಳ್ರಿ, ಅದನ್ನ ನಾನು ಮಾಡ್ತೀನಿ, ಸಂಧಿ ಮಾಡ್ಕೊಳ್ಳೋದು ನನಗೆ ಹೇಳ್ಬೇಡ್ರಿ ಅಂತಂದು ಹೇಳ್ತಾನೆ. ಮುಂದುವರೆದು ನೋಡ್ ನೋಡೋದಾದ್ರೆ, ಬಗೆದರೆ ಛಲಕಿರುವೆನ್ ಪಾಂಡುಸುತರೊಳೀ ನೆಲನಿದು ಪಾಳ್ನಿಲ ನನಗೆ ದಿನಪಸುತಂ ಕೊಲಿಸಿದ ನೆಲದೊಡನೆ ಮತ್ತೆ ಪುದುವಾಳ್ದಿಪನೆ. ನೋಡ್ರಿ, ರನ್ನ ಕವಿಯ ಒಂದು ಕಾವ್ಯರೂಪದ ಶೈಲಿ ಎಷ್ಟು ಚಂದ ಬಿಂಬಿತವಾಗೈತಿ ಅಂತಂದ್ರ, ದುರ್ಯೋಧನ ಹೇಳ್ತಾನ, ನೆಲಕಿರುವೆನೆಂದು ಬಗೆದರೆ ಛಲಕಿರುವೆನ್, ನಾನು ನೆಲಕ್ಕಾಗಿ ಹೋರಾಡ್ತಾ ಇಲ್ಲ, ಈ ಭೂಮಿಯು ನನಗೆ ಪಾಳು ಭೂಮಿಗೆ ಸಮ, ನಾನು ಹೋರಾಡ್ತಾ ಇರೋದು ಛಲಕ್ಕಾಗಿ. ನನ್ನ ಪ್ರೀತಿಯ ತಮ್ಮ ಹಾಗೂ ದುಶ್ಯಾಸನನನ್ನ ಕೊಂದ ಪಾರ್ಥ ಭೀಮರನ್ನ ಪಾರ್ಥ ಭೀಮರನ್ನ ಕೊಂದ ನೆಲದೊಡನೆ ನಾನು ಸಂಧಿ ಮಾಡ್ಕೊಳಂಗಿಲ್ಲ, ಅವ್ರು ಸತ್ತ ಅಷ್ಟು ಜನನು ಮತ್ತೆ ಈ ನೆಲದೊಳಗೆ ಹುಟ್ಟುತ್ತಾರನ ಅಂತಂದು ಹೇಳಿ ಕೇಳ್ತಾರ. ಆಮೇಲೆ ತನ್ನ ಜೊತೆಯಲ್ಲಿ ಹುಟ್ಟಿದಂಥ ನೂರು ಜನ ತಮ್ಮಂದ್ರು, ಹುಟ್ಟಿದ ನೂರ್ವರು ಮೆನ್ನೊಡ ಹುಟ್ಟಿದ ನೂರ್ವರು ಮಿದಿರ್ಚಿ ಸತ್ತೊಡೆ ಕೋಪಂ ಹುಟ್ಟಿ ಮತ್ತೆ ಪುದುವಾಳ್ದಿಪನೆ, ಅವ್ರು ಸತ್ತಷ್ಟು ಅಷ್ಟು ಜನನು ವಾಪಸ್ ಬರ್ತಾರನ, ಸಿಗ್ತಾರನ, ಮತ್ತೆ ಹುಟ್ತಾರನ ಅಂತಂದು ಹೇಳಿ ಕೇಳ್ತಾನ. ಆಮೇಲೆ ಒಂದ್ ವೇಳೆ ನಾನು ಸಂಧಿನ ಮಾಡ್ಕೋಬೇಕಾಗಿ ಬಂತು ಅಂತಂದ್ರೆ, ನನ್ನ ಪ್ರೀತಿಯ ಕರ್ಣ, ನನ್ನ ಪ್ರೀತಿಯ ಗೆಳೆಯನಾದ ಕರ್ಣ ಹಾಗೂ ದುಶ್ಯಾಸನನನ್ನು ಕೊಂದ ಪಾರ್ಥ ಭೀಮರನ್ನ ಮೊದಲು ಕೊಂದು ನಾನು ಬೇಕಾದ್ರೆ ಸಂಧಿ ಮಾಡ್ಕೊಳಕ ಒಪ್ಕೊಂತನಿ ಅಂತಂದು ಹೇಳಿ ಹೇಳ್ತಾನೆ. ಯಾಕಂದ್ರ ತುಂಬಿದ ಸಭೆಯೊಳಗ ಭೀಷ್ಮ ಭೀಷ್ಮ ಭೀ ದುರ್ಯೋಧನನನ್ನ ಕೊಲ್ಲುವುದಾಗಿ ಮಾತು ಕೊಟ್ಟಿರ್ತಾನ, ಅದೇ ರೀತಿಯಾಗಿ ಕೊಂದಿರ್ತಾನ. ಆ ಒಂದು ಕಿಚ್ಚು ದುರ್ ಆ ಒಂದು ಕಿಚ್ಚು ದುರ್ಯೋಧನನ ಮನಸ್ಸೊಳಗೂ ಇರ್ತತಿ. ಅದಕ್ಕಾಗಿ ನನ್ನ ಪ್ರಾಣ ಎಲ್ಲಿವರೆಗೂ ನನ್ನ ಜೀವದ ನನ್ನ ದೇಹದೊಳಗೆ ಇರ್ತತೋ ಅಲ್ಲಿವರೆಗೂ ನಾನು ಪಾರ್ಥ ಭೀಮರನ್ನ ಕೊಲ್ಲೋದಕ್ಕ ಹೋರಾಡ್ತಾನೆ, ಅಲ್ಲಿವರೆಗೂ ನಾನು ಸಂಧಿನ ಮಾಡ್ಕೊಳಂಗಿಲ್ಲ ಅಂತಂದು ಹೇಳ್ತಾನ. ದುರ್ಯೋಧನನ ಗುಣ, ದುರ್ಯೋಧನನ ಛಲದ ಗುಣ ಈ ಪದ್ಯದಲ್ಲಿ ವ್ಯಕ್ತವಾಗಿದೆ. ಧನ್ಯವಾದಗಳು.